ಹೈ ವಿದ್ಯಾರ್ಥಿಗಳೇ, ಇದು ಭೂಗೋಳಶಾಸ್ತ್ರ ಇಂಪಾರ್ಟೆಂಟ್ ವಿಡಿಯೋ ಇದು. ಯಾಕಂದರೆ ನಿಮ್ಮ ಟೀಚರ್ಸ್ ಸರ್ಗಳು ಕೊಟ್ಟಿದ್ದು ನೋಟ್ಸ್ಗಳನ್ನು ಓದಿ, ಬಟ್ ಜೊತೆಗೆ ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ, ಗ್ಯಾರಂಟಿ ಪಾಸ್ ಆಗ್ತೀರಾ, ನೋ ಪ್ರಾಬ್ಲಮ್. ಓಕೆ, ಬನ್ನಿ ಶುರು ಮಾಡೋಣ. ಬನ್ನಿ, ಪ್ರತಿಯೊಂದು ಪಾಠದಿಂದ ನಾವು ಇಂಪಾರ್ಟೆಂಟ್ ನಾನು ಕೊಡ್ತಾ ಹೋಗ್ತೇನೆ. ಬನ್ನಿ, ಇದು ಮೊದಲನೆಯ ಮಾನವ ಭೂಗೋಳಶಾಸ್ತ್ರದ ಅರ್ಥ, ಕ್ಷೇತ್ರ ಮತ್ತು ವ್ಯಾಪ್ತಿ ಎಂಬ ಒಂದು ಲೆಸನ್ನಿಂದ ಬರುವಂಥ ಮೋಸ್ಟ್ ಇಂಪಾರ್ಟೆಂಟ್. ನೋಡಿ, ಇಲ್ಲಿ ಮುಖ್ಯವಾಗಿ ಮಾನವ ಭೂಗೋಳಶಾಸ್ತ್ರದ ಪಿತಾಮಹ ಯಾರು ಅಂತ ಕೇಳ್ತಾರೆ. ಮಾನವ ಭೂಗೋಳಶಾಸ್ತ್ರ ಪಿತಾಮಹ ಪ್ರಿಡಿಚ್ ರ್ಯಾಡ್ ರ್ಯಾಡ್ಜಲ್ ಸಾವಿರದ ಎಂಟುನೂರ ನಲವತ್ತ್ನಾಲ್ಕರಿಂದ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಇರ್ತಾರೆ. ಪರಿಸರ ಪ್ರಭುತ್ವ ಎಂದರೇನು? ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಮಾನವನ ಎಲ್ಲ ಬಗೆಯ ಚಟುವಟಿಕೆಗಳನ್ನು ಪರಿಸರವು ನಿಯಂತ್ರಿಸುವುದನ್ನು ಪರಿಸರ ಪ್ರಭುತ್ವ ಎಂದು ನಾವು ಕರಿತೇವೆ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಬಂದ್ಬಿಟ್ಟು ಇದರಲ್ಲಿ ಇಂಪಾರ್ಟೆಂಟ್, ಪರಿಮಾಣಾತ್ಮಕ ಕ್ರಾಂತಿ ಎಂದರೇನು ಅಂದರೆ ಸಾವಿರದ ಒಂಬೈನೂರ ಅರವತ್ತರ ನಂತರದ ಅವಧಿಯಲ್ಲಿ ಮಾನವ ಭೂಗೋಳಶಾಸ್ತ್ರದ ಅಧ್ಯಯನದಲ್ಲಿ ಸಂಖ್ಯಾತ್ಮಕ ಹಾಗೂ ಪರಿಮಾಣಾತ್ಮಕ ವಿಧಾನಗಳ ಬಳಕೆಯಿಂದ ಭೂಗೋಳಶಾಸ್ತ್ರವು ಹೆಚ್ಚು ವೈಜ್ಞಾನಿಕವಾಗಿ ಪರಿವರ್ತನೆಯನ್ನು ಹೊಂದಿತ್ತು. ಈ ಹೊಸ ಕ್ರಿಯಾಮಾಲೆಯ ಮಹತ್ತರ ಬದಲಾವಣೆಯನ್ನು ಪರಿಮಾಣಾತ್ಮಕ ಕ್ರಾಂತಿ ಎಂದು ಕರೆಯಲಾಗಿದೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಎರಡು ಅಂಕಗಳ ಒಂದು ಮಾರ್ಕ್ಸ್ ಎಂದು ಇಂಪಾರ್ಟೆಂಟ್ ನೋಡೋಣ. ಇಲ್ಲಿ ಮಾನವ ಭೂಗೋಳಶಾಸ್ತ್ರ ಎಂದರೇನು ಇದೊಂದು ಕೇಳ್ತಾರೆ. ನಗರ ಭೂಗೋಳಶಾಸ್ತ್ರ ಎಂದರೇನು ಕೇಳ್ತಾರೆ. ಓಕೆ, ಇಂಪಾರ್ಟೆಂಟ್ ಇದು ಇಷ್ಟು. ನೆಕ್ಸ್ಟ್ ಇದೊಂದು ನವೀಕರಿಸಿದ ಪರಿಸರವಾದ ಎಂದರೇನು ಅಂದರೆ ಪ್ರಸ್ತುತ ವಿಶ್ವದ ಒಂದು ಭಾಗವಾಗಿ ಮಾನವನನ್ನು ಪರಿಶೀಲಿಸುವಂತಹ ಬದಲು ಆತನು ನೆಲೆಸಿರುವಂತಹ ಸ್ಥಳದ ಹಿನ್ನೆಲೆಯಿಂದ ಮಾನವ ಪರಿಸರದ ಸಂಬಂಧವನ್ನು ವಿವರಿಸಲಾಗುತ್ತಿದೆ. ಇದನ್ನೇ ನಾವು ನವೀಕರಿಸಿದ ಪರಿಸರ ಎಂದು ನಾವು ಕರೀತೇವೆ. ನೆಕ್ಸ್ಟ್ ಐದು ಅಂಕದ ಪ್ರಶ್ನೆಗಳಲ್ಲಿ ತುಂಬ ಇಂಪಾರ್ಟೆಂಟ್ ಯಾವುದು ಅಂದರೆ ಮಾನವ ಭೂಗೋಳಶಾಸ್ತ್ರದ ಅರ್ಥ ಮತ್ತು ಕ್ಷೇತ್ರದ ಬಗ್ಗೆ ಬರೆಯಿರಿ ಅಂತ ಕೇಳಿದಾಗ ಇಲ್ಲಿ ಇಷ್ಟು ನೀವು ಆನ್ಸರ್ ಬರಿಬೇಕಾಗುತ್ತೆ. ಇಷ್ಟು ನೀವು ಆನ್ಸರ್ ಬರೆದ್ರೆ ಸಾಕು, ಆರಾಮಾಗಿ ಮಾರ್ಕ್ಸ್ ಬರುತ್ತೆ. ನೆಕ್ಸ್ಟ್ ಮಾನವ ಭೂಗೋಳಶಾಸ್ತ್ರದ ಬಗ್ಗೆ ಶಾಖೆಗಳ ಬಗ್ಗೆ ವಿವರಿಸಿರಿ. ಇದೊಂದು ತುಂಬ ಇಂಪಾರ್ಟೆಂಟ್ ನೋಡಿ ಡಯಾಗ್ರಾಮು, ಇದೊಂದು ಸರಿ ಹಾಕೊಳ್ರಿ, ಇದೊಂದು ಇಂಪಾರ್ಟೆಂಟ್ ಕ್ವಶನ್ ಇದರಲ್ಲಿ. ನೆಕ್ಸ್ಟ್ ನೆಕ್ಸ್ಟು ಬಂದ್ಬಿಟ್ಟು ಇಂಪಾರ್ಟೆಂಟ್ ಯಾವುದು ಅಂದರೆ ಮಾನವ ಭೂಗೋಳಶಾಸ್ತ್ರದ ವ್ಯಾಪ್ತಿ ಮತ್ತು ಪ್ರಾಮುಖ್ಯತೆ ಬಗ್ಗೆ ವಿವರಿಸ್ರಿ ಅಂತ ಹೇಳಿದೆ, ಅದೇನು ತೊಂದರೆ ಇಲ್ಲ. ನೆಕ್ಸ್ಟ್ ನಿಮಗೆ ಇದರಲ್ಲಿ ಈ ಒಂದು ಪಾಠದಲ್ಲಿ ಇಷ್ಟು ಓದ್ಕೊಳ್ರಿ ಸಾಕು. ನೆಕ್ಸ್ಟ್ ಎರಡನೇ ಪಾಠ ಅಧ್ಯಾಯ ಟು ಪ್ರಪಂಚದ ಜನಸಂಖ್ಯೆಯಲ್ಲಿ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನೋಡ್ತಾ ಹೋಗೋದಾದರೆ ಜನಸಂಖ್ಯೆ ಭೂಗೋಳಶಾಸ್ತ್ರದ ಸ್ಥಾಪಕರು ಯಾರು ಅಂತ ಕೇಳ್ತಾರೆ. ಜಿ ಟಿ ತ್ರಿವಾರ್ತರವರು ಜನಸಂಖ್ಯೆ ಭೂಗೋಳಶಾಸ್ತ್ರ ಸ್ಥಾಪಕರು ಇವರು. ನೆಕ್ಸ್ಟು ಜನಸಂಖ್ಯೆ ಭೂಗೋಳಶಾಸ್ತ್ರ ಎಂದರೇನು ಅಂತ ಕೇಳ್ತಾರೆ ಕ್ವಶನ್. ಜನಸಂಖ್ಯೆ ಗಾತ್ರ, ಬೆಳವಣಿಗೆ, ಜನಸಾಂದ್ರತೆ, ಹಂಚಿಕೆ ಮುಂತಾದ ಜನಸಂಖ್ಯೆಯ ಪ್ರಮುಖ ಲಕ್ಷಣಗಳ ವೈಜ್ಞಾನಿಕ ಅಧ್ಯಯನವಾಗಿದೆ ಅಂತ ಹೇಳ್ಬೋದು. ಜನನ ಪ್ರಮಾಣ ದರವು, ಜನನ ಪ್ರಮಾಣ ಎಂದರೇನು ಅಂತ ಕೇಳ್ತಾರೆ ನಿಮಗೆ.
ನೆಕ್ಸ್ಟ್ ಎರಡು ಸಾವಿರದ ಹನ್ನೆರಡರ ಪ್ರಕಾರ ಪ್ರಪಂಚದ ಒಟ್ಟು ಜನಸಂಖ್ಯೆಯನ್ನು ತಿಳಿಸಿ ಅಂತ ಕೇಳ್ತಾರೆ. ಸೆವೆನ್ ಬಿಲಿಯನ್ಗಳಿದ್ರು. ಜನನ ಪ್ರಮಾಣದೆಂದರೇನೆಂದ್ರೆ ಒಂದು ಪ್ರದೇಶದಲ್ಲಿ ಪ್ರತಿ ಸಾವಿರ ಜನಸಂಖ್ಯೆಗೆ ಜನಿಸುವ ಮಕ್ಕಳ ಒಟ್ಟು ಸಂಖ್ಯೆಯನ್ನು ಜನನ ಪ್ರಮಾಣ ಎಂದು ಕರಿತೇವೆ. ಓಕೆ, ಮರಣ ಪ್ರಮಾಣ ಎಂದರೇನು? ಒಂದು ಪ್ರದೇಶದಲ್ಲಿ ಪ್ರತಿ ಸಾವಿರ ಜನಸಂಖ್ಯೆಗೆ ಮರಣ ಹೊಂದಿರುವ ಒಟ್ಟು ಜನರ ಸಂಖ್ಯೆಯನ್ನು ಮರಣ ಪ್ರಮಾಣ ಎಂದು ಕರಿತೇವೆ. ಯಾವ ರಾಷ್ಟ್ರವು ಕಡಿಮೆ ಜನನ ಪ್ರಮಾಣ ಹೊಂದಿದೆಯಪ್ಪ ಅಂದರೆ ಜಪಾನ್, ಪ್ರತಿ ಸಾವಿರಕ್ಕೆ seven point six four, Germany eight, Italy ಒಂಬತ್ತು. ವಲಸೆ ಎಂದರೇನು ಕೇಳ್ತಾರೆ, ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಜನರ ಸ್ಥಳಾಂತರಕ್ಕೆ ನಾವು ವಲಸೆ ಎಂದು ನಾವು ಕರಿತೇವೆ. ಓಕೆನಾ? ನೆಕ್ಸ್ಟ್, ಯಾವ ಖಂಡ ಯಾವ ಖಂಡ ಅಧಿಕ ಜನಸಂಖ್ಯೆಯ ಬೆಳವಣಿಗೆ ಹೊಂದಿದೆಯಪ್ಪ ಅಂದರೆ ಏಷ್ಯಾ ಖಂಡ ಅಧಿಕ ಜನಸಂಖ್ಯೆ ಬೆಳವಣಿಗೆಯನ್ನು ಹೊಂದಿದೆ. ಓಕೆ, ಲಿಂಗ ಸಂಯೋಜನೆ ಎಂದರೇನು? ಇದೊಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್. ಸ್ತ್ರೀ ಮತ್ತು ಪುರುಷರ ಜನಸಂಖ್ಯೆ ಜನ ಅನುಪಾತವನ್ನು ಸ್ತ್ರೀ ಪುರುಷರ ಪ್ರಮಾಣ ಎಂದು ಕರೆಯುತ್ತಾರೆ. ಪ್ರತಿ ಸಾವಿರ ಪರ ಪುರುಷರಿಗೆ ಇರುವ ಸ್ತ್ರೀಯರು ಎಂದು ಅಳತೆ ಮಾಡಲಾಗುತ್ತದೆ. ಇದೇ ಒಂದು ಲಿಂಗ ಸಂಯೋಜನೆ ಅಂತ ನಾವು ಕರೀಬೋದು. ನೆಕ್ಸ್ಟು, ಪ್ರಪಂಚದಲ್ಲಿ ಅಧಿಕ ಲಿಂಗ ಸಂಯೋಜನೆ ಹೊಂದಿದ ರಾಷ್ಟ್ರ ಯಾವುದು ಅಂದರೆ ಲಾಟ್ವಿಯಾ, ಇಸ್ಟೋನಿಯಾ ಮತ್ತು ಪ್ರಪಂಚದಲ್ಲಿ ಅಧಿಕ ಲಿಂಗಾನುಪಾತ ಹೊಂದಿದ ರಾಷ್ಟ್ರಗಳಾಗಿವೆ. ನೆಕ್ಸ್ಟ್, ಸಾಕ್ಷರತೆ ಎಂದರೇನು? ಇದೊಂದು ಪ್ರಶ್ನೆ ಓದ್ಕೊಳ್ಳಿ. ಅರಿತುಕೊಂಡು ಬರೆಯುವುದು ಮತ್ತು ಓದುವುದನ್ನು ಸಾಕ್ಷರತೆ ಎಂದು ಕರೀತೇವೆ. ಇಷ್ಟು. ನೆಕ್ಸ್ಟ್, ಪ್ರಪಂಚದ ಸರಾಸರಿ ನಿರೀಕ್ಷಿತ ಜೀವಿತಾವಧಿ ತಿಳಿಸಿ. ಪ್ರಪಂಚದ ಇಂದಿನ ಜನರ ಸರಾಸರಿ ಜೀವಿತಾವಧಿ ಅರವತ್ತೆಂಟು ಪಾಯಿಂಟ್ ಒಂಬತ್ತು ವರ್ಷ ಅಂತ ಹೇಳ್ಬೋದು. ನೋಡಿ, ಇನ್ನೊಂದು H D I H D I ವಿಸ್ತರಿಸಿ ಅಂತ ಕೇಳ್ತಾರೆ. ಮಾನವ ಅಭಿವೃದ್ಧಿ ಸೂಚ್ಯಂಕ, ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತ ನಾವು ಹೇಳ್ಬೋದು. ಮಾನವ ಅಭಿವೃದ್ಧಿ ಸೂಚ್ಯಂಕದ ಮೂರು ಘಟಕಗಳನ್ನು ತಿಳಿಸಿ ಅಂದರೆ health, education, decent standard of living. Okay, ಇಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳು ಈ ಒಂದು ಪಾಠದಲ್ಲಿ. ನೆಕ್ಸ್ಟ್, ಎರಡು ವಾಕ್ಯ ಎರಡು ವಾಕ್ಯದ ಒಂದು ಇಂಪಾರ್ಟೆಂಟ್ ಪ್ರಶ್ನೆಗಳು ಯಾವುದು ಅಂದರೆ ಇದರಲ್ಲಿ ಜನಸಂಖ್ಯೆ ಬೆಳವಣಿಗೆಯ ಘಟಕಗಳನ್ನು ಬರೆಯಿರಿ ಅಂತ ಕೇಳ್ತಾರೆ. ಒಂದು ಜನನ ಪ್ರಮಾಣ, ಇನ್ನೊಂದು ಇನ್ನೊಂದು ಮರಣ ಪ್ರಮಾಣ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್, ವಲಸೆಗೆ ಕಾರಣಗಳನ್ನು ತಿಳಿಸಿ ಅಂತ ಕೇಳ್ತಾರೆ ನಿಮಗೆ. ಒಂದು ನಿರುದ್ಯೋಗ, ಬಡತನ, ವಾಯುಗುಣ, ನೈಸರ್ಗಿಕ ವಿಪತ್ತುಗಳು, ಸಾಮಾಜಿಕ ಮತ್ತು ಆರ್ಥಿಕ. ಸೆಳೆಯಲ್ಪಡುವ ಅಂಶಗಳು, ಉದ್ಯೋಗಾವಕಾಶಗಳು, ಉತ್ತಮ ಶೈ ಜೀವನ ಶೈಲಿ, ಜೀವನ ಮತ್ತು ಆಸ್ತಿಗಳ ರಕ್ಷಣೆ, ಉತ್ತಮವಾದ ವಾಯುಗುಣ ಇತ್ಯಾದಿ. ಇವು ಎಲ್ಲ ಕಾರಣಗಳಿಂದ ಇವತ್ತು ಹಳ್ಳಿಯಿಂದ ಒಂದು ಸಿಟಿಗೆ ಏನು ಮಾಡ್ತಿದ್ದಾರೆ ಜನ, ವಲಸೆಗೆ ಹೋಗ್ತಾ ಇದ್ದಾರೆ. ನೆಕ್ಸ್ಟ್, ಪ್ರಪಂಚದ ಅಧಿಕ ಜನಸಾಂದ್ರತೆ ಇರುವಂಥ ಪ್ರದೇಶಗಳನ್ನು ತಿಳಿಸಿರಿ ಅಂತ ಕೇಳಿದಾಗ ಏಷ್ಯಾ ಖಂಡದ ಪೂರ್ವ, ದಕ್ಷಿಣ ಮತ್ತು ಆಗ್ನೇಯ ಭಾಗ, ಯುರೋಪ್ ಖಂಡದ ಪಶ್ಚಿಮ ಭಾಗ, ಯು ಎಸ್ ಎಯ ಈಶಾನ್ಯ ಭಾಗ, ಕೆನಡಾದ ಆಗ್ನೇಯ ಭಾಗ ಅಂತ ನಾವು ಹೇಳ್ಬೋದು. ಹಾಗೆ ವೃದ್ಧಾಪ್ಯ ಜನಸಂಖ್ಯೆ ಎಂದರೇನು? ಜನಸಂಖ್ಯೆ ವೃದ್ಧಾಪ್ಯತೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಬರೆಯಿರಿ ಅಂತ ನಾವು ಕೇಳಿದಾಗ ನಿರೀಕ್ಷಿತ ಜೀವಿತಾವಧಿಯು ಹೆಚ್ಚುತ್ತಿರುವುದರಿಂದ ವೃದ್ಧರ ಜನಸಂಖ್ಯೆಯ ಪ್ರಮಾಣ ದೇಶದಲ್ಲಿ ಅಧಿಕ ಕಂಡುಬರುವುದನ್ನು ನಾವು ವೃದ್ಧಾಪ್ಯ ಜನಸಂಖ್ಯೆ ಎಂದು ನಾವು ಕರಿತೇವೆ. ನೆಕ್ಸ್ಟ್ ಇದೊಂದು ಕೇಳ್ತಾರೆ ನಿಮಗೆ, ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಮಾನವ ಅಭಿವೃದ್ಧಿ ಸೂಚ್ಯಂಕದ ಪ್ರಮುಖ ಘಟಕಗಳನ್ನು ತಿಳಿಸಿ ಅಂದರೆ ಮಾನವ ಅಭಿವೃದ್ಧಿ ಸೂಚ್ಯಂಕ, ಮಾನವ ಬಡ ಬಡತನ ಒಂದು ಸೂಚ್ಯಂಕ, ಇವೆರಡು ಬರ್ತದೆ. ನೆಕ್ಸ್ಟ್ ಐದು ಅಂಕದ ಒಂದು ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್. ಪ್ರಪಂಚದ ಜನಸಂಖ್ಯಾ ಬೆಳವಣಿಗೆಯನ್ನು ವಿವರಿಸ್ರಿ, ಇದೊಂದು ಪ್ರಶ್ನೆ ಓದ್ಕೊಳ್ಳಿ, ಓಕೆನಾ. ನೆಕ್ಸ್ಟ್ ತುಂಬ ಇಂಪಾರ್ಟೆಂಟ್ ಅದು. ನೆಕ್ಸ್ಟು ಇನ್ನೊಂದು ಇಂಪಾರ್ಟೆಂಟ್ ಬಂದ್ಬಿಟ್ಟು ಪ್ರಪಂಚದ ಲಿಂಗಾನುಪಾತ ಹಾಗೂ ವಯೋಮಾನ ರಚನೆಗಳ ಕುರಿತು ಟಿಪ್ಪಣಿ ಬರೀರಿ. ಇದು ಒಂದು ನೀವು ಸರಿಯಾಗಿ ಓದ್ಕೊಳ್ಳಿ ಸಾಕು, ವಿತ್ ಪ್ರೂಫ್ ಸಮೇತ ಓದ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಜನಸಂಖ್ಯಾ ಆವರ್ತ ಎಂದರೇನು, ಜನಸಂಖ್ಯಾ ಆವರ್ತದ ಹಂತಗಳನ್ನು ನೀವು ಬರಿಬೇಕು. ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ನಾಲ್ಕನೇ ಹಂತ, ಓಕೆ, ವೇಸ್ಟು. ಅದಕ್ಕಿಂತ ಇದೊಂದು ಚೆನ್ನಾಗಿ ಓದ್ಕೊಳ್ರಿ ಸಾಕಿದು. ಇದು ತುಂಬ ಇಂಪಾರ್ಟೆಂಟ್ ಬರುತ್ತೆ. ಮಾನವ ಅಭಿವೃದ್ಧಿ ಎಂದರೇನು, ಮಾನವ ಅಭಿವೃದ್ಧಿಯ ಬ ಮಾಪನ ಬಗ್ಗೆ ಚರ್ಚಿಸಿರಿ, ಇದು ಒಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇರುತ್ತೆ. ಓಕೆ, ನೆಕ್ಸ್ಟ್ ಯಾವುದು ಓದ್ಕೊಳ್ಳಿಕ್ಕೆ ಹೋಗಬೇಡಿ. ನೆಕ್ಸ್ಟ್ ಥರ್ಡ್ ಲೆಸನ್ಗೆ ಹೋಗೋಣ. ಅಧ್ಯಾಯ ಮೂರು ಮಾನವ ಆರ್ಥಿಕ ಚಟುವಟಿಕೆಗಳಿಗೆ ಹೋಗೋಣ. ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಂದರೆ ನಿಮಗೆ ಇಂಪಾರ್ಟೆಂಟ್ ಇರುವಂತಹ ಒಂದು ಪ್ರಶ್ನೆ, ಪ್ರಾಥಮಿಕ ಆರ್ಥಿಕ ವೃತ್ತಿಗಳೆಂದರೇನು, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ ಬೇಟೆಗಾರಿಕೆ ಎಂದರೇನು, ಇದೊಂದು ಓದ್ಕೊಳ್ಳಿ, ಓಕೆನಾ. ನೆಕ್ಸ್ಟು ಗಣಿಗಾರಿಕೆ ಎಂದರೇನು ಪ್ರಶ್ನೆ ಇದು, ಈ ಒಂದು ಪ್ರಶ್ನೆ ಒಂದು ಕೇಳ್ತಾರೆ. ಕೈಗಾರಿಕೆ ಎಂದರೇನು, ಇವೆರಡು ಪ್ರಶ್ನೆಗಳನ್ನು ಓದ್ಕೊಳ್ಳಿ ಒನ್ ಮಾರ್ಕ್ಸಲ್ಲಿ. ನೆಕ್ಸ್ಟ್ ಟೂ ಮಾರ್ಕ್ಸಲ್ಲಿ ಹೋಗೋಣ. ಗಣಿಗಾರಿಕೆಯ ವಿಧಗಳು ಯಾವುವು? ಎರಡು, ತೆರೆದ ಗಣಿ ವಿಧಾನ, ಆಂತರಿಕ ವಿಧಾನ ಅಂತ ಎರಡು ಬರ್ತದೆ, ಇದೊಂದು ಓದ್ಕೊಳ್ಳಿ. ಜೊತೆಗೆ ನೆಕ್ಸ್ಟ್ ಮೀನುಗಾರಿಕೆ ವಿಧಗಳು ಯಾವುವು ಅಂತ ಕೇಳ್ತಾರೆ. ಒಂದು ಸಿಹಿ ನೀರಿನ ಮೀನುಗಾರಿಕೆ, ತೀರ ಪ್ರದೇಶದ ಮೀನುಗಾರಿಕೆ, ತೆರೆದ ಸಮುದ್ರದ ಮೀನುಗಾರಿಕೆ ಅಂತಿದೆ. ಈ ಮೂರು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಇನ್ನೊಂದು ಬಂದ್ಬಿಟ್ಟು ಇದೇನು ಬೇಡ. ಐದು ಅಂಕದ ಪ್ರಶ್ನೆಗಳಲ್ಲಿ ಪ್ರಪಂಚದಲ್ಲಿ ಪ್ರಾಣಿ ಸಾಕಾಣಿಕೆಯ ಕುರಿತು ವಿವರಿಸ್ರಿ, ಇದು ಏನು ಬೇಡ, ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ, ಇದು ಒಂದು ಓದ್ಕೊಳ್ಳಿ. ಗಣಿಗಾರಿಕೆ ಎಂದರೇನು, ಅದರ ವಿಧಗಳು, ಅನುಕೂಲ ಹಾಗೂ ಅನಾನುಕೂಲತೆಗಳನ್ನು ವಿವರಿಸ್ರಿ ಅಂತ ಹೇಳ್ತಾರೆ. ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು ಈ ಒಂದು ಪಾಠದಲ್ಲಿ. ಲಾಂಗ್ ಆನ್ಸರ್ಸಿಗೆ ಇಷ್ಟು ಓದ್ಕೊಳ್ಳಿ ಸಾಕು. ನೆಕ್ಸ್ಟ್ ನಾವು ಹೋಗೋಣ ನೆಕ್ಸ್ಟ್ ಲೆಸನ್ಗೆ. ಅಧ್ಯಾಯ ಫೋರ್ ಸಾರಿಗೆ ಮತ್ತು ಸಂಪರ್ಕದಲ್ಲಿ ಸಾರಿಗೆ ಎಂದರೇನು ಅಂತ ಕೇಳ್ತಾರೆ, ಇದು ಇಂಪಾರ್ಟೆಂಟ್ ಪ್ರಶ್ನೆ. ಓಕೆ, ನೆಕ್ಸ್ಟ್ ವಿಶ್ವದ ಪ್ರಥಮ ರೈಲು ಸಾರಿಗೆ ಯಾವಾಗ ಪ್ರಾರಂಭವಾಯಿತು ಅಂದರೆ ವಿಶ್ವದ ಮೊದಲ ರೈಲು ಸಾವಿರದ ಎಂಟುನೂರ ಇಪ್ಪತ್ತೈದರಲ್ಲಿ ಇಂಗ್ಲೆಂಡಿನ ಸ್ಟಾಕ್ ಟೌನ್ನಿಂದ ಡಾರ್ಲಿಂಗ್ ಟೌನ್ ನಡುವೆ ಪ್ರಾರಂಭವಾಗುತ್ತೆ. ನೆಕ್ಸ್ಟು ಕೊಳವೆ ಮಾರ್ಗಗಳೆಂದರೇನು ಅಂತ ಕೇಳ್ತಾರೆ. ಧ್ರುವಘನ ಅನಿಲ ವಸ್ತುಗಳನ್ನು ಕೊಳವೆಗಳ ಮೂಲಕ ಸಾಗಿಸುವುದೇ ಕೊಳವೆ ಮಾರ್ಗಗಳು ಅಂತ ನಾವು ಹೇಳ್ಬೋದು. ನೆಕ್ಸ್ಟು ಅಂತರ್ಜಾಲ ಎಂದರೇನು ಅಂದರೆ ಇದೊಂದು ಅಂತರ್ ಸಂಪರ್ಕವನ್ನು ಹೊಂದಿದ ಜಾಲವಾಗಿದ್ದು ವಿಶ್ವದ ಎಲ್ಲ ಕಂಪ್ಯೂಟರ್ಗಳನ್ನು ಸಂಪರ್ಕಿಸುವುದಾಗಿರುತ್ತೆ. ಇಸ್ರೋ ಇದನ್ನು ವಿಸ್ತರಿಸಿ ಅಂದರೆ ISRO Indian Space Research Organisation, ಭಾರತೀಯ ಬಾಹ್ಯಾಕಾಶ ಸಂಸ್ಥೆಯಾಗಿರ್ತದೆ. ಉಪಗ್ರಹ ಸಂಪರ್ಕ ಎಂದರೇನು ಅಂದರೆ ಉಪಗ್ರಹಗಳ ಮೂಲಕ ಏರ್ಪಡುವ ಸಂಪರ್ಕಗಳನ್ನು ಉಪಗ್ರಹ ಸಂಪರ್ಕ ಎನ್ನುವರು. ನೆಕ್ಸ್ಟು ಉತ್ತರ ಅಮೆರಿಕದಲ್ಲಿರುವ ಯಾವುದಾದ್ರೂ ಎರಡು ರಾಷ್ಟ್ರೀಯ ಹೆದ್ದಾರಿಗಳನ್ನು ಹೆಸರಿಸಿ ಅಂದರೆ ಟ್ರಾನ್ಸ್ ಕೆನಡಿಯನ್ ಹೆದ್ದಾರಿ, ಅಲಾಸ್ಕ ಹೆದ್ದಾರಿ, the PAN American ಹೆದ್ದಾರಿ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ದಕ್ಷಿಣ ಅಮೆರಿಕದ ಯಾವುದಾದ್ರೂ ಎರಡು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳನ್ನು ಹೆಸರಿಸಿ ಅಂದರೆ ದಕ್ಷಿಣ ಅಮೆರಿಕದ ಪ್ರಮುಖ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳೆಂದರೆ Rio de Janeiro, Brasilia, Sao Paulo, Santiago ಮತ್ತು ಬ್ಯೂನಸ್ ಐರಿಸ್ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಹದಿನೈದು ಇಪ್ಪತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಂದರೆ ಮೆಟೇರಿಯನ್ ಸೋಯೆ ಜಲಮಾರ್ಗದ ಬಗ್ಗೆ ಬರೆಯಿರಿ ಅಂತ ಕೇಳ್ತಾರೆ ನಿಮಗೆ. ಕೇಳಿದರೆ ಬಿಟ್ಟರೆ ಇದು ಒಂದು ಪ್ರಶ್ನೆ ಬಿಟ್ಟರೆ ಇದೊಂದು ಟ್ರಾನ್ಸ್ ಸೈಬೇರಿಯನ್ ಟ್ರಾನ್ಸ್ ಕೆನಡಿಯನ್ ರೈಲ್ ಮಾರ್ಗದ ಬಗ್ಗೆ ವಿವರಿಸ್ರಿ ಅಂತ ನಿಮಗೆ ಕೇಳ್ತಾರೆ. ಇದು ಒಂದು ಸರಿಯಾಗಿ ಸ್ಟಡಿ ಮಾಡಿ, ಓಕೆನಾ. ನೆಕ್ಸ್ಟ್ ಅಧ್ಯಾಯ ಐದು ಮಾನವ ವಸತಿಗಳ ಬಗ್ಗೆ ನಾವು ನೋಡೋಣ. ಮಾನವ ವಸತಿಗಳಿಗೆ ಸಂಬಂಧಪಟ್ಟಂಗೆ ತುಂಬ ಇಂಪಾರ್ಟೆಂಟ್ ಅಂದರೆ ಇಲ್ಲಿ ಮಾನವ ವಸತಿಗಳು ಎಂದರೇನು ಅಂತ ಒಂದು ಪ್ರಶ್ನೆ. ಮಾನವನು ಒಂದು ಸ್ಥಳದಲ್ಲಿ ನೆಲೆಸಿ ನಿರ್ಮಿಸಿರುವ ಯಾವುದೇ ಶಾಶ್ವತ ಕಟ್ಟಡಗಳನ್ನು ಮಾನವ ವಸತಿಗಳೆನ್ನುವರು. ಗ್ರಾಮೀಣ ವಸತಿಗಳೆಂದರೇನು? ಗ್ರಾಮೀಣ ವಸತಿಗಳು ಸಾಮಾನ್ಯವಾಗಿ ಪ್ರಾಥಮಿಕ ವೃತ್ತಿಗಳನ್ನು ಒಳಗೊಂಡಿರುತ್ತದೆ. ಇದೊಂದು ಎರಡು ಪ್ರಶ್ನೆ ಓದ್ಕೊಳ್ಳಿ. ನೆಕ್ಸ್ಟು ಹ್ಯಾಮಲೆಟ್ ಎಂದರೇನು? ಈ ಪ್ರಶ್ನೆ ಒಂದು ಓದ್ಕೊಳ್ಳಿ. ನೆಕ್ಸ್ಟು ಮೆಗಲೋಪೊಲಿಸ್ ಈ ಪದವನ್ನು ಅರ್ಥೈಸಿ, ಇದೊಂದು. ನೆಕ್ಸ್ಟು ಕಾನ್ ಕಾನ್ ಕಾನರ್ಬೇಷನ್ ಪದವನ್ನು ಅರ್ಥೈಸಿರಿ, ಇದೊಂದು ಪ್ರಶ್ನೆ ಓದ್ಕೊಳ್ಳಿ. ಓಕೆ, ನೆಕ್ಸ್ಟ್ ನಗರ ಮತ್ತು ಮಿಲಿಯನ್ ನಗರ ಎಂದರೆ ನಗರ ಮತ್ತು ಮಿಲಿಯನ್ ನಗರ. ಹದಿನೈದು ಇಪ್ಪತ್ತು ವಾಕ್ಯಗಳು ತುಂಬ ಉತ್ತರಿಸಿ, ಇದು ತುಂಬ ಇಂಪಾರ್ಟೆಂಟ್. ಗ್ರಾಮೀಣ ವಸತಿಗಳ ಮಾದರಿಗಳನ್ನು ವಿವರಿಸಿರಿ, ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು, ಓಕೆನಾ. ನೆಕ್ಸ್ಟ್ ನಗರ ವಸತಿಗಳ ವಿಧಗಳನ್ನು ವಿವರಿಸಿರಿ, ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ಇದೊಂದು ಸ್ಟಡಿ ಮಾಡ್ಕೊಳ್ಳಿ, ಓಕೆನಾ. ನೆಕ್ಸ್ಟ್ ಇದು ತುಂಬ ಇಂಪಾರ್ಟೆಂಟ್, ಇದನ್ನು ಕೇಳ್ತಾರೆ. ನಗರ ವಸತಿಗಳ ಒಂದು ಸಮಸ್ಯೆಗಳನ್ನು ವಿವರಿಸ್ರಿ ಅಂತ ಕೇಳ್ತಾರೆ ನಿಮಗೆ. ಓಕೆನಾ? ಮೇನ್ ಇಂಪಾರ್ಟೆಂಟ್ ಇದು ನಗರ ವಸತಿಗಳ ಇಂಪಾರ್ಟೆಂಟ್. ನಗರ ವಸತಿಗಳ ಸಮಸ್ಯೆಗಳನ್ನು ಪಟ್ಟಿ ಮಾಡಿ ಅಂದರೆ ಒಂದು ಆರ್ಥಿಕ ಸಮಸ್ಯೆ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಮಸ್ಯೆ, ಪರಿಸರ ಸಮಸ್ಯೆ, ಕೊಳಚೆ ಪ್ರದೇಶಗಳ ಸಮಸ್ಯೆಗಳು. ಇದು ತುಂಬ ಇಂಪಾರ್ಟೆಂಟ್, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟು ಭಾಗ ಬಿ ಭಾರತದ ಮಾನವ ಮತ್ತು ಆರ್ಥಿಕ ಭೂಗೋಳಶಾಸ್ತ್ರ. ಭಾಗ ಬಿ ಯಲ್ಲಿ ಅಧ್ಯಾಯ ಆರು ಭಾರತದ ಜನಸಂಖ್ಯೆ ನೋಡೋಣ. ಭಾರತದ ಜನಸಂಖ್ಯೆ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಭಾರತದ ಒಟ್ಟು ಜನಸಂಖ್ಯೆ ಎಷ್ಟಿತ್ತಪ್ಪ ಅಂದರೆ ನೂರ ಇಪ್ಪತ್ತೊಂದು ಪಾಯಿಂಟ್ ಜೀರೋ ಒಂದು ಕೋಟಿಗಳಾಗಿತ್ತು. ಪ್ರಪಂಚದ ಒಟ್ಟು ಭೂಪ್ರದೇಶದಲ್ಲಿ ಶೇಕಡ ಟೂ ಪಾಯಿಂಟ್ ಫೋರ್ ಭಾಗದಷ್ಟು ನಮ್ಮ ಭಾರತ ಭೂ ಪ್ರದೇಶವನ್ನು ಹೊಂದಿದೆ. ಪ್ರಪಂಚದ ಒಟ್ಟು ಜನಸಂಖ್ಯೆಯಲ್ಲಿ ಶೇಕಡ ಹದಿನೇಳು ಪಾಯಿಂಟ್ ಐದು ಭಾಗವನ್ನು ನಮ್ಮ ದೇಶ ಹೊಂದಿದೆ. ನೆಕ್ಸ್ಟ್, ಭಾರತದಲ್ಲಿ ಅತಿ ಹೆಚ್ಚು ಸಾಕ್ಷರತೆಯನ್ನು ಹೊಂದಿರುವ ರಾಜ್ಯವನ್ನು ತಿಳಿಸಿ ಅಂದರೆ ಕೇರಳ ರಾಜ್ಯವು ತೊಂಬತ್ಮೂರು ಪಾಯಿಂಟ್ ತೊಂಬತ್ತೊಂದರಷ್ಟನ್ನು ಹೊಂದಿದ್ದು ಅತಿ ಹೆಚ್ಚು ಸಾಕ್ಷರತೆ ಪ್ರಮಾಣವನ್ನು ಹೊಂದಿರುವ ರಾಜ್ಯವಾಗಿದೆ. ನೆಕ್ಸ್ಟ್, ಭಾರತದ ಸರಾಸರಿ ಜನನ ಮತ್ತು ಮರಣ ಪ್ರಮಾಣ ಎಷ್ಟು ಅಂದರೆ ಇಪ್ಪತ್ತೆರಡು ಪಾಯಿಂಟ್ ಇಪ್ಪತ್ತೈದು ಪ್ರತಿ ಸಾವಿರಕ್ಕೆ ಹಾಗೂ ಮರಣ ಪ್ರಮಾಣ ಸಿಕ್ಸ್ ಪಾಯಿಂಟ್ ಫೋರ್ ಪ್ರತಿ ಸಾವಿರಕ್ಕೆ ಇರುತ್ತೆ. ಓಕೆ, ಇದೊಂದು ಇದೊಂದು ಕೇಳ್ತಾರೆ. ಯಾವ ರಾಜ್ಯವು ಅಧಿಕ ಲಿಂಗಾನುಪಾತವನ್ನು ಹೊಂದಿದೆಯಪ್ಪ ಅಂದರೆ ಕೇರಳ ರಾಜ್ಯ ಪ್ರತಿ ಸಾವಿರ ಪುರುಷರಿಗೆ ಸಾವಿರದ ಎಂಬತ್ನಾಲ್ಕು ಸ್ತ್ರೀಯರನ್ನು ಹೊಂದಿದೆ. ನೆಕ್ಸ್ಟ್, ಭಾರತದ ಜನಗಣತಿಯಲ್ಲಿ ಯಾವ ಅವಧಿಯನ್ನು ಮಹಾ ವಿಭಾಜಕ ಎಂದು ಕರೆಯುತ್ತೇವೆ ಅಂದರೆ ಇದು ಇಂಪಾರ್ಟೆಂಟ್, ಇದೊಂದು ಪ್ರಶ್ನೆ ಓದ್ಕೊಳ್ಳಿ. ಓಕೆ, ವಲಸೆ ಅಂದರೆ ಏನು ಗೊತ್ತಿದೆ ನಿಮಗೆ. ಓಕೆನಾ? Next, U N D ಪಿಯನ್ನು ವಿಸ್ತರಿಸಿ ವಿಶ್ವಸಂಸ್ಥೆ ಅಭಿವೃದ್ಧಿ ಯೋಜನೆ, ಇದೊಂದು ಕೇಳ್ತಾರೆ, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್, ಜನಸಂಖ್ಯೆ ಸ್ಫೋಟ ಎಂದರೇನು, ಇದೊಂದು ಕೇಳ್ತಾರೆ. ಮರಣ ಪ್ರಮಾಣಕ್ಕಿಂತ ಜನನ ಪ್ರಮಾಣ ಅಧಿಕವಾಗಿ ಒಂದು ದೇಶದ ಜನಸಂಖ್ಯೆಯು ತೀವ್ರಗತಿಯಲ್ಲಿ ಬೆಳವಣಿಗೆ ಆಗುವುದನ್ನು ಜನಸಂಖ್ಯೆ ಸ್ಫೋಟ ಅಂತ ನಾವು ಕರಿತೇವೆ. ಜನಸಾಂದ್ರತೆ ಎಂದರೇನು, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್, ಆಂತರಿಕ ವಲಸೆ, ಅಂತಾರಾಷ್ಟ್ರೀಯ ವಲಸೆ. ಆಂತರಿಕ ವಲಸೆ ನಾಲ್ಕು ಪ್ರಕಾರಗಳು ಯಾವುವು, ಇದೊಂದು ಕೇಳ್ತಾರೆ ನಿಮಗೆ. ಒಂದು ಹಳ್ಳಿಯಿಂದ ಹಳ್ಳಿಗೆ, ಹಳ್ಳಿಯಿಂದ ನಗರಕ್ಕೆ, ನಗರದಿಂದ ನಗರಗಳಿಗೆ, ನಗರದಿಂದ ಹಳ್ಳಿಗೆ. ನೆಕ್ಸ್ಟ್, ಎಚ್ ಡಿ ಐ ಅನ್ನು ಹೊಂದಿರುವ ರಾಜ್ಯಗಳು ಯಾವುವು ಅಂತ ಕೇಳ್ತಾರೆ ನಿಮಗೆ. ಇದೊಂದು ಛತ್ತೀಸ್ಗಢ ಅತಿ ಕಡಿಮೆ ಮಾನವ ಅಭಿವೃದ್ಧಿ ಸೂಚ್ಯಂಕವನ್ನು ಹೊಂದಿದೆ. ನೆಕ್ಸ್ಟು, ಹದಿನೈದು ಇಪ್ಪತ್ತು ವಾಕ್ಯಗಳ ಉತ್ತರಿಸಿ ಅಂದರೆ ಇದು ಯಾವುದು? ಭಾರತದ ತೀವ್ರಗತಿಯ ಜನಸಂಖ್ಯೆ ಬೆಳವಣಿಗೆಗೆ ಕಾರಣವಾಗಿರುವ ಅಂಶಗಳನ್ನು ವಿವರಿಸಿದೆ ಅಂದರೆ ಇವೆಲ್ಲವೂ ಕೂಡ ಬರ್ತದೆ. ನೆಕ್ಸ್ಟು ತುಂಬ ಇಂಪಾರ್ಟೆಂಟ್, ಭಾರತದ ಜನಸಂಖ್ಯೆ ಸಂಯೋಜನೆಯನ್ನು ಚರ್ಚಿಸಿರಿ, ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ಓದ್ಕೊಳ್ಳಿ. ಓಕೆನಾ?
ನೆಕ್ಸ್ಟ್ ಇದು ಅಂತೂ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ಇದು ಕೇಳೇ ಕೇಳ್ತಾರೆ ನಿಮಗೆ. ತೀವ್ರ ಜನಸಂಖ್ಯೆ ಬೆಳವಣಿಗೆಯಿಂದ ಉಂಟಾಗುವ ಸಮಸ್ಯೆಗಳ್ಯಾವು? ಒಂದು ನಿರುದ್ಯೋಗ ಮತ್ತು ಅರೆ ನಿರುದ್ಯೋಗ, ಆಹಾರ ಮತ್ತು ಪೌಷ್ಟಿಕಾಂಶದ ಕೊರತೆ, ಸಾಮಾಜಿಕ ಹಾಗೂ ನಾಗರಿಕ ಮೂಲ ಸೌಕರ್ಯ ಸೌಲಭ್ಯಗಳ ಮೇಲೆ ಅಧಿಕ ಹೊರೆ ಬೀಳುತ್ತದೆ, ಕಡಿಮೆ ಕಡಿಮೆ ತಲಾ ಆದಾಯ ಬೀಳುತ್ತದೆ, ಅನುತ್ಪಾದನ ಅನುತ್ಪಾದಕ ಜನಸಂಖ್ಯೆ ಹೆಚ್ಚಳ ಆಗ್ತದೆ, ಇತರೆ ಹಲವಾರು ಸಮಸ್ಯೆಗಳಾಗ್ತದೆ. ಇದೊಂದು ತುಂಬ ಇಂಪಾರ್ಟೆಂಟ್ ಒಂದು ಪ್ರಶ್ನೆ, ಅದೊಂದು ಓದ್ಕೊಳ್ಳಿ. ನೆಕ್ಸ್ಟ್ ವಲಸೆಯ ಪರಿಣಾಮಗಳನ್ನು ವಿಶ್ಲೇಷಿಸಿ, ಧನಾತ್ಮಕ ಪರಿಣಾಮಗಳು, ಋಣಾತ್ಮಕ ಪರಿಣಾಮಗಳು ಅಂತ ಇರುತ್ತೆ. ಇಷ್ಟು ಇಂಪಾರ್ಟೆಂಟ್ ಓದ್ಕೊಳ್ರಿ ಇದರಲ್ಲಿ. ನೆಕ್ಸ್ಟು ಅಧ್ಯಾಯ ಏಳು, ಭೂ ಮತ್ತು ಜಲ ಸಂಪನ್ಮೂಲಗಳು. ಇದರಲ್ಲಿ ಪಾಳು ಭೂಮಿ ಎಂದರೇನು, ಇದು ತುಂಬ ಇಂಪಾರ್ಟೆಂಟ್, ಇದು ಓದಲೇಬೇಕಾಗತ್ತೆ, ಇದೊಂದು ಓದ್ ಓದ್ಕೊಳ್ಳಿ. ನೆಕ್ಸ್ಟು ಕಾಲುವೆ ನೀರಾವರಿ ಎಂದರೇನು, ಇದೊಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟು ವಿವಿಧ ನದಿ ಕಣಿವೆ ಯೋಜನೆ ಎಂದರೇನು, ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟ್ ಭಾರತದ ಅತಿ ಉದ್ದವಾದ ಅಣೆಕಟ್ಟು ಯಾವುದು, ಇದೊಂದು ಪ್ರಶ್ನೆ ಇಂಪಾರ್ಟೆಂಟ್. ನೀರಾವರಿ ಅವಶ್ಯಕತೆಗೆ ನಾಲ್ಕು ಕಾರಣಗಳನ್ನು ತಿಳಿಸಿ, ಇವಿಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳು ಬರ್ತದೆ. ನೆಕ್ಸ್ಟ್ ಸಂರಕ್ಷಣೆ ಎಂದರೇನು, ಉದಾಹರಣೆ ಕೊಡಿ. ಇಷ್ಟು ತುಂಬ ಇಂಪಾರ್ಟೆಂಟ್ ನಿಮಗೆ ಪ್ರಶ್ನೆಗಳು ಇರುತ್ತೆ, ಏನೂ ವರಿ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಇಷ್ಟು ಓದ್ಕೊಂಡ್ರೆ ಸಾಕು, ನಿಮ್ಗೆ ಆರಾಮಾಗಿ ನಲ್ವತ್ತು ಮಾರ್ಕ್ಸ್ ಸಿಕ್ಕೇ ಸಿಗುತ್ತೆ, ನೋ ಪ್ರಾಬ್ಲಮ್. ಯಾವುದೇ ಕಾರಣಕ್ಕೂ ನೀವು ಧೃತಿಗೆಡದೆ ಹೋಗಲಿಕ್ಕೆ ಹೋಗಬೇಡಿ, ಓಕೆನಾ? ಆರಾಮಾಗಿ ನೀವು ಪಾಸ್ ಆಗ್ಬೋದು. ನೆಕ್ಸ್ಟ್ ಭೂ ಮತ್ತು ಜಲ ಸಂಪನ್ಮೂಲಗಳು ಇದರಲ್ಲಿ ಆಯಿತು. ನೆಕ್ಸ್ಟ್ ಇದೊಂದು ಮಹಾಪೂರ ಮತ್ತು ಕಾಲುವೆ ಮತ್ತು ಸರ್ವಕಾಲೀನ ಕಾಲುವೆಗಳ ನಡುವಿನ ವ್ಯತ್ಯಾಸ, ಇದೊಂದು ಓದ್ಕೊಂಬಿಡಿ. ನೆಕ್ಸ್ಟು ಯಾವುದು ಅಂದರೆ ಭಾರತದಲ್ಲಿ ಕಾಲುವೆ ನೀರಾವರಿಯನ್ನು ವಿವರಿಸಿರಿ, ಇದೊಂದು ಓದ್ಕೊಳ್ಳಿ. ಭಾರತದಲ್ಲಿ ಕೆರೆ ನೀರಾವರಿ ಪ್ರಸ್ತುತ ಪರಿಸ್ಥಿತಿಯನ್ನು ವಿವರಿಸಿರಿ, ಇದೊಂದು ಸರಿಯಾಗಿ ಓದ್ಕೊಳ್ಳಿ, ಐದು ಮಾರ್ಕ್ಸಿಗೆ ಕೇಳ್ತಾರೆ, ಓಕೆನಾ? ಬಾಕ್ರಾ ನಂಗಲ್ ಯೋಜನೆಯ ಪ್ರಮುಖ ಉದ್ದೇಶಗಳು ಮಹತ್ವವನ್ನು ವಿವರಿಸಿರಿ, ಇದೊಂದು ನೀವು ಕರೆಕ್ಟಾಗಿ ಓದ್ಕೊಳ್ಳಿ, ಇದು ತುಂಬ ಇಂಪಾರ್ಟೆಂಟ್, ಓಕೆನಾ? ನೆಕ್ಸ್ಟ್ ಅಧ್ಯಾಯ ಎಂಟು, ವ್ಯವಸಾಯಕ್ಕೆ ಸಂಬಂಧಪಟ್ಟಂಗೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ಜೀವನಾಧಾರ ಬೇಸಾಯ ಎಂದರೇನು, ಇದೊಂದು ಕೇಳ್ತಾರೆ, ಚೆನ್ನಾಗಿ ಓದ್ಕೊಳ್ಳಿ. ಜೀವನಾಧಾರ ಬೇಸಾಯ ಎಂದರೇನು. ನೆಕ್ಸ್ಟು ಹಸಿರು ಕ್ರಾಂತಿ ಎಂದರೇನು ಅಂತ ಕೇಳ್ತಾರೆ, ಇದೊಂದು ಪ್ರಶ್ನೆ ಓದ್ಕೊಳ್ಳಿ. ಜೈವಿಕ ಕೃಷಿಯನ್ನು ಅರ್ಥೈಸಿ, ಇದೊಂದು ಪ್ರಶ್ನೆ ಕೇ ಇದು ಮಾಡ್ಕೊಳ್ಳಿ. ತೋಟಗಾರಿಕೆ ಬೆಳೆಗಳ ಅರ್ಥ ವಿವರಿಸ್ರಿ, ಇದೊಂದು ಪ್ರಶ್ನೆ ಓದ್ಕೊಳ್ಳಿ, ಓಕೆನಾ? ನೆಕ್ಸ್ಟು ಅಸ್ ಅಮನ್ ಮತ್ತು ಬೋರೋ ಎಂದರೇನು, ಇದೊಂದು. ಭಾರತದಲ್ಲಿ ಗೋಧಿಯ ಪ್ರಭೇದವನ್ನು ಹೆಸರಿಸಿ, ಇದೊಂದು ಪ್ರಶ್ನೆ ಕೇಳ್ತಾರೆ. ಚಹು ಹೆಚ್ಚು ಶ್ರಮ ಆಧಾರಿತ ಬೆಳೆ ಎಂದು ಏಕೆ ಪರಿಗಣಿಸಲಾಗಿದೆ, ಇದೊಂದು. ಇಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳಿರ್ತದೆ. ತೋಗ ತೋಟಗಾರಿಕೆ ಬೇಸಾಯ ಎಂದರೇನು, ಭಾರತದಲ್ಲಿ ಅದರ ಬೆಳವಣಿಗೆಯನ್ನು ಕುರಿತು ವಿವರಿಸಿರಿ ಅಂದರೆ ತುಂಬ ಇಂಪಾರ್ಟೆಂಟ್ ಇರುತ್ತೆ.
ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಹತ್ತಿಯ ಸಾಗುವಳಿಗೆ ಅಗ ಅವಶ್ಯಕವಾದಂತಹ ಒಂದು ಭೌಗೋಳಿಕ ಅಂಶಗಳನ್ನು ಯಾವುವು, ಹತ್ತಿ ಪ್ರಭೇದಗಳನ್ನು ವಿವರಿಸಲಿ ಅಂತ ಕೇಳ್ತಾರೆ. ಇದೊಂದು ತುಂಬ ಇಂಪಾರ್ಟೆಂಟ್, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟು ಅಧ್ಯಾಯ ಒಂಬತ್ತು, ಖನಿಜ ಮತ್ತು ಶಕ್ತಿ ಸಂಪನ್ಮೂಲಗಳು. ಖನಿಜ ಎಂದರೇನು, ಗಣಿಗಾರಿಕೆ ಎಂದರೇನು, ಇವೆರಡು ಪ್ರಶ್ನೆಗಳನ್ನು ಓದ್ಕೊಳ್ಳಿ. ನೆಕ್ಸ್ಟು ಉತ್ತಮ ದರ್ ದರ್ಜೆಯ ಕಬ್ಬಿಣದ ಅದಿರು ಯಾವುದು, ಇದೊಂದು ಓದ್ಕೊಳ್ಳಿ. ಕೋಲಾರ ಚಿನ್ನದ ಗಣ ಸಾವಿರದ ಎಂಟುನೂರ ಎಪ್ಪತ್ತೊಂದು ಭಾರತದ ಮೊಟ್ಟ ಮೊದಲಿಗೆ ಎಂದು ಎಲ್ಲಿ ಚಿನ್ನದ ಉತ್ಪಾದನೆ ಆರಂಭಗೊಂಡಿತಂದರೆ ಕೋಲಾರ ಚಿನ್ನದ ಗಣ ಸಾವಿರದ ಎಂಟುನೂರ ಎಪ್ಪತ್ತೊಂದರಲ್ಲಿ. ಯಾವ ಖನಿಜವನ್ನು ಕಪ್ಪು ವಜ್ರ ಎಂದು ಕರೆಯಲಾಗಿದೆ ಅಂದರೆ ಬಹು ಉಪಯೋಗಿಯ ಗುಣಗಳನ್ನಾಧರಿಸಿ ಕಲ್ಲಿದ್ದಲನ್ನು ಕಪ್ಪು ವಜ್ರ ಎಂದು ಕರೆಯಲಾಗಿದೆ. ಜರಿಯಾ ಏತಕ್ಕೆ ಪ್ರಸಿದ್ಧಿಯಾಗಿದೆ? ಅತ್ಯುತ್ತಮ, ಇದೊಂದು ಓದ್ಕೊಳ್ಳಿ, ಓಕೆನಾ. ಕಲ್ಲಿದ್ದಲಿನ ವಿಧಗಳನ್ನು ತಿಳಿಸಿ. ಆಂಥ್ರಾಸೈಟ್, ಬಿಟುಮಿನಸ್, ಲಿಗ್ ಲಿಗ್ನೈಟ್ ಮತ್ತು ಪೀಟ್. ಓಕೆ, ಇವು ತುಂಬ ಇಂಪಾರ್ಟೆಂಟ್. ಜೈವಿ ನೆಕ್ಸ್ಟ್ ಸೌರಶಕ್ತಿಯನ್ನು ಉಪಯೋಗಿಸುವ ವಿಧಾನಗಳು ಯಾವುವು? ಸೌರ ಶಾಖೋತ್ಪಾದಕ ಶಕ್ತಿ, ಸೋಲಾರ್, ಇವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆಗಳು. ನೆಕ್ಸ್ಟ್ ಇದು ಏನು ಬೇಡ, ಲಾಂಗ್ ಆನ್ಸರ್ಸಿಗೆ ಇದು ಒಂದು ಓದ್ಕೊಳ್ಳಿ. ಯಾವುದು ಅಂದರೆ ಭಾರತದಲ್ಲಿ ಬಾಕ್ಸೈಟ್ ಹಂಚಿಕೆ, ಉತ್ಪಾದನೆ ಮತ್ತು ವ್ಯಾಪಾರ ಕುರಿತು ಬರೆಯಿರಿ, ಇದೊಂದು ಓದ್ಕೊಳ್ಳಿ. ಭಾರತದಲ್ಲಿ ಚಿನ್ನದ ಹಂಚಿಕೆ ಉತ್ಪಾದನೆ ಬಗ್ಗೆ ವಿವರಿಸಿರಿ ಅಂತ ಕೇಳ್ತಾರೆ, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ ಅಧ್ಯಾಯ ಹತ್ತು, ಕೈಗಾರಿಕೆಗಳು. ಕೈಗಾರಿಕೆ ಎಂದರೇನು? ಭಾರತದ ಜಾವಾ ಎಂದು ಯಾವ ನಗರವನ್ನು ಕರೆಯುತ್ತಾರೆ? ಇದೊಂದು ಓದ್ಕೊಳ್ಳಿ. ಕೈಗಾರಿಕಾ ಪ್ರದೇಶವೆಂದರೇನು? ಭಾರತದ ಯಾವ ನಗರವನ್ನು ಸಿಲಿಕಾನ್ ವ್ಯಾಲಿ ಎಂದು ಕರೆಯುತ್ತಾರೆ? ಭಾರತದ ಮೊದಲನೇ ನ್ಯಾಪ್ತಾ ಆಧಾರಿತ ಕೈಗಾರಿಕೆಗಳನ್ನು ಹೆಸರಿಸಿ. ಇವು ಇಂಪಾರ್ಟೆಂಟ್, ಎರಡು ಮಾರ್ಕ್ಸಿನ ನೋಡಿ. ಕರ್ನಾಟಕದಲ್ಲಿ ಸಾಫ್ಟ್ವೇರ್ ಟೆಕ್ನಾಲಜಿ ಪಾರ್ಕ್ಗಳು ಎಲ್ಲಿವೆ? ಇದೊಂದು. ಭಾರತದಲ್ಲಿ ಕಂಪ್ಯೂಟರ್ ಸಾಫ್ಟ್ವೇರ್ನ ಭವಿಷ್ಯದ ಬಗ್ಗೆ ವಿವರಿಸಿರಿ, ಇದೊಂದು ಕೇಳ್ತಾರೆ. ಭಾರತದ ಯಾವುದಾದ್ರು ನಾಲ್ಕು ಕಬ್ಬಿಣ ಮತ್ತು ಉಕ್ಕು ಸ್ಥಾವರಗಳನ್ನು ಹೆಸರಿಸಿ, ಇದೊಂದು ಕೇಳೇ ಕೇಳ್ತಾರೆ ಎರಡು ಮಾರ್ಕ್ಸಿಗೆ. ನೆಕ್ಸ್ಟ್ ಕೈಗಾರಿಕಾ ಸ್ಥಾನೀಕರಣದ ಅಂಶಗಳನ್ನು ಕುರಿತು ವಿವರಿಸಿರಿ, ಐದು ಪ್ರಶ್ನೆಗೆ. ಇದು ತುಂಬ ಇಂಪಾರ್ಟೆಂಟ್, ಇದೊಂದು ಡಯಾಗ್ರಾಮ್ ಹಾಕಿ ಬರೀಬೇಕಾಗತ್ತೆ. ನೆಕ್ಸ್ಟ್ ವಿವರಿಸ್ಬೇಕು ನೀವು ವಿತ್ ಹೆಸರು, ತುಂಬ ಇಂಪಾರ್ಟೆಂಟ್, ಇದು ಬಂದೇ ಬರ್ತದೆ. ನೆಕ್ಸ್ಟು ಭಾರತದಲ್ಲಿ ಕಂಡುಬರುವ ಸಾಫ್ಟ್ವೇರ್, ಇದು ಏನು ತೊಂದರೆ ಇಲ್ಲ, ಓದಬೇಡಿ. ಭಾರತದಲ್ಲಿ ಪೆಟ್ರೋ ರಾಸಾಯನಿಕ ಕೈಗಾರಿಕೆ ಉತ್ಪಾದನೆ ಮತ್ತು ಹಂಚಿಕೆಯನ್ನು ಕುರಿತು ವಿವರಿಸಿರಿ, ಇದೊಂದು ಬರುತ್ತೆ, ಇದೊಂದು ಸರಿಯಾಗಿ ಓದ್ಕೊಳ್ಳಿ. ಇಷ್ಟು ಪಾಯಿಂಟ್ಸ್ಗಳಿದ್ದಾವೆ, ಓಕೆನಾ. ನೆಕ್ಸ್ಟು ಭಾರತದ ಸೆಲ್ ಸಿಮೆಂಟ್ ಕೈಗಾರಿಕೆ ಅಭಿವೃದ್ಧಿಯನ್ನು ಕುರಿತು ಬರೆಯಿರಿ. ಓಕೆ, ಇಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳು ಎಷ್ಟು ಓದಿದರೆ ಸಾಕು, ನೀವು ಆರಾಮಾಗಿ ಪಾಸ್ ಆಗ್ತೀರಾ, ಐವತ್ತು ಮಾರ್ಕ್ಸ್ ಮೇಲೆ ತೊಗೊಳ್ತೀರಾ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you.